Hi friends, black screen eighty six ನನ್ನ ಈ ಚಾನಲ್ ಕೆಲವು ಕಾರಣಗಳಿಂದ ಡೆಡ್ ಆಗಿತ್ತು. ಮತ್ತೆ ಈ ಅಕೌಂಟ್ನ ಯಾವುದೋ ರೀತಿಯಲ್ಲಿ ಪ್ರಯತ್ನಪಟ್ಟು ರಿಕವರಿ ಮಾಡಿಕೊಂಡು ಇವತ್ತು ನಿಮ್ಮ ಮುಂದೆ ನಾನು ಮತ್ತೆ ಬಂದು ನಿಂತಿದ್ದೀನಿ. ಇವತ್ತು ಒಂದು ರಿಯಲ್ ಹಾರರ್ ಸ್ಟೋರಿ ನಿಮ್ಗೆ ಹೇಳಬೇಕು ಅಂತ ಬೆಳಗ್ಗೆಯಿಂದ ಕಾತುರದಿಂದ ಕಾದು ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕತೆ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ಲೇಸ್ ಆದಂತಹ ಕಬ್ಬನ್ ಪಾರ್ಕ್, ಬೆಂಗಳೂರು, ಇಲ್ಲಿ ನಡೆದಿರೋಂಥ ಒಂದು ಘಟನೆ. ಈ ಘಟನೆ may be two thousand fifteen ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ನಡೆದಿರುವಂಥ ಘಟನೆ ಅನ್ಸುತ್ತೆ. ಒಂದೂರಲ್ಲಿ ಒಬ್ಬ ಹಳ್ಳಿ ಹುಡುಗ, ರೈತರ ಮಗ. ಅವನು ಕಷ್ಟ ಅಂದರೆ ಯಾವ ರೀತಿ ಅವನ ಮೇಲೆ ಹೇಳಬೇಕು ಅನ್ನೋದನ್ನ ಅರ್ಥ ಅಂತ ಒಬ್ಬ ವ್ಯಕ್ತಿ. ಅವನು ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರಿಗೆ ಬರ್ತಾನೆ. ಯಾಕೆಂದರೆ ಪಾಪ ಅವ್ರ ಫ್ಯಾಮಿಲಿ ಪೂರ್ ಆಗಿರೋದ್ರಿಂದ ಅವನು ದುಡಿಬೇಕು ಅನ್ನೋ ಹಂಬಲ ಜಾಸ್ತಿ ಇರುತ್ತೆ. ಆದರೆ ಅವನು ಬೆಂಗಳೂರಿಗೆ ಬಂದಂಥದ್ದು ಎರಡು ಸಾವಿರದ ಹದಿಮೂರರಲ್ಲಾದರೆ ಅವನು ಡೆತ್ ಆದಂಥದ್ದು ಎರಡು ಸಾವಿರದ ಹದಿನೈದರಲ್ಲಿ. ಈ ಎರಡು ವರ್ಷ ಅವನ ಲೈಫ್ ಟರ್ನ್ ಆಗೋವಂಥ ಒಂದು ಪಾಯಿಂಟ್ ನಡೆದಿರುತ್ತೆ. ಏನಂದರೆ ಅವನು ಹಳ್ಳಿಯಿಂದ ದುಡಿಬೇಕು ಅಂತ ಬಂದಿರ್ತಾನೆ. ಅಪ್ಪ, ಅಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ತಾತ, ಅಜ್ಜಿ, ಒಂದು ಕೂಡು ಕುಟುಂಬ. ಅದನ್ನು ಬಿಟ್ಟು ಪಾಪ ಅವನು ಅವನೊಬ್ಬನೇ ಸಿಂಗಲ್ ಆಗಿ ಬರ್ತಾನೆ. ನಾನೇನೋ ಒಂದು ಮಾಡಬೇಕು ಅನ್ನೋ ಒಂದು ಹಂಬಲ ಇರುತ್ತೆ, ದುಡಿಬೇಕು ಅಂತ ಬರ್ತಾನೆ. ಆದರೆ ಅವನು ಅಲ್ಲಿಂದ ಬಂದು ಇಲ್ಲಿ ಸಿಗಾಕೊಂಡಿದ್ದು ಕೆಟ್ಟ ಚಟಗಳನ್ನು ಕಲಿತು ತೇಲಾಡ್ತಿರುವಂಥ ಒಂದು ಹುಡುಗಿಯ ಕೈಲಿ. ನಿಜವಾಗ್ಲೂ ಈ ಘಟನೆ ಕೇಳಿದ್ರೆ ಎಷ್ಟು ಭೀಕರ ಅನಿಸುತ್ತೆ ಅಂದರೆ, ಹಳ್ಳಿ ಹುಡುಗರನ್ನ ಈ ಥರನೂ ಯೂಸ್ ಮಾಡ್ಕೊಂಡ್ಬಿಡ್ತಾರ ಅನ್ನೋ ಒಂದು ಮೈಂಡ್ಸೆಟ್ ಬರುತ್ತೆ. ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಇದೇ ಮಂತು ಇಪ್ಪತ್ತ್ಮೂರನೇ ತಾರೀಕು ಆ ಹುಡುಗ ಹಳ್ಳಿಯಿಂದ ಬೆಂಗಳೂರಿಗೆ ಬರ್ತಾನೆ. ಬಂದು ಅವನು ಯಾವುದೋ ಒಂದು ಫ್ರೆಂಡ್ಸ್ ಗ್ರೂಪ್ ಜೊತೆ ಸೇರಿಕೊಂಡು ಒಂದು ರೂಮಲ್ಲಿ, ಒಂದು ಪಿ ಜಿಲಿ ಒಂದು ರೂಮು ಒಂದು ರೂಮಲ್ಲಿ ಇರ್ತಾನೆ. ಆ ಒಂದು ಫ್ರೆಂಡ್ ಸರ್ಕಲ್ ಏನಿರುತ್ತೆ, ಒಂದು ನಾಲ್ಕರಿಂದ ಐದು ಜನ ಎಲ್ಲ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಇವನು ಕೆಲಸ ಹುಡುಕ್ಬೇಕು ಅಂತ ಸ್ಟಾರ್ಟ್ ಮಾಡ್ತಾನೆ ಬಂದು ಮಾರನೇ ದಿನದಿಂದಲೇ. ಆದರೆ ಅವನಿಗೇನು ಗೊತ್ತು ಬೆಂಗಳೂರು ಈ ಥರ ಇರುತ್ತೆ. ಅವನು ಒಂದು ಸ್ಕ್ಯಾಮ್ ಕಾಲ್ಗೆ ಸಿಗಾಕೊಂತಾನೆ. ಯಾವ ರೀತಿ ಸಿಗಾಕೋತಾನೆ ಅಂದರೆ, ಈ ರೋಡ್ ಸೈಡಲ್ಲಿ ಅಂಟಿಸಿರ್ತಾರಲ್ಲ, ಮನೆಯಿಂದಲೇ ಕೆಲಸ, Free time jobs, part time jobs, ಮನೆಯಿಂದಲೇ ವರ್ಕ್, ಈ ಥರ ಒಂದೆರಡು ಪೇಪರ್ಗಳನ್ನ ನೋಡಿ ಅವನಿಗೆ ಆಸೆ ಹುಟ್ಟಿ ನಾನು ಇದೇ ಒಂದು ಕಂಪ್ನಿಲಿ ವರ್ಕ್ ಮಾಡಬೇಕು, ಮನೇಲೆ ಕೂತ್ಕೊಂಡು ವರ್ಕ್ ಮಾಡ್ಬೋದು, ನಾನು ಊರಿಗೆ ಹೋದರೂ ಸಹ ಮನೇಲೆ ಕೂತ್ಕೊಂಡು ವರ್ಕ್ ಮಾಡ್ಬೋದು ಅನ್ನೋದು ಅವನ ಆಸೆ ಆಗಿರುತ್ತೆ. ಆದ್ದರಿಂದ ಅವನೇನು ಮಾಡ್ತಾನೆ ಅಂದರೆ, ಪಾಪ ಯಾರಿಗೂ ಹೇಳ್ದೆ ಅವ್ರ ಫ್ಯಾಮಿಲಿಗೂ ಸಹ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ತಾನೆ ಬಿಟ್ಟರೆ ಅವನು ಇನ್ನೂ ಕೆಲಸ ಸಿಕ್ಕಿಲ್ಲ, ನಾನು ಈ ಥರ ಕೆಲಸಗಳಲ್ಲಿ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅವನೇನು ಹೇಳಲ್ಲ. ಆದ್ದರಿಂದ ಅವ್ರ ಫ್ಯಾಮಿಲಿ ಏನು ಅನ್ಕೊಂತಾರೆ, ಬಿಡು ದುಡಿತಾ ಇದ್ದಾನೆ ಹುಡುಗ, ದುಡೀಲಿ, ಅವನ್ನ ಒಂದು ಅವನ ತಾಕತ್ತು ಅವ್ನು ನೋಡಿ ಬೆಳೆಸ್ಕೊಳ್ಳಿ ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಅವ್ನು ಯಾವುದೇ ಕಾರಣಕ್ಕೂ ಫ್ಯಾಮಿಲಿಯಿಂದ ತೆಗೆದಿರಲ್ಲ, ನೀನು ದುಡಿಬೇಕು, ನೀನು ದುಡಿದ್ರೆ ನಾನು ಮನೆಯಲ್ಲಿ ಊಟ ಹಾಕೋದು, ಆ ರೀತಿ ಅವ್ನ ಫ್ಯಾಮಿಲಿ ಇರಲ್ಲ. ಅವನ ಒಂದು ವ್ಯಕ್ತಿತ್ವನ ತೋರಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಕಳಿಸಿರ್ತಾರೆ, ಪಾಪ ಹೋಗಪ್ಪ ನಿನ್ನ ಆಸೆ ಹೆಂಗೆ ನೀನು ಮಾಡು ಅಂತ ಅವ್ರು ಕಳಿಸಿರ್ತಾರೆ. ಬಟ್ ಅವನೇನು ಮಾಡ್ತಾನೆ ಅಂದರೆ, ಇಲ್ಲಿ ಬೋರ್ಡ್ ಹಾಕಿರ್ತಾರಲ್ಲ ಅಂತ ಒಂದು ಬೋರ್ಡ್ ಸ್ಕ್ಯಾಮ್ಗೆ ಒಬ್ಬ ಕಾಲ್ ಮಾಡ್ತಾನೆ ಪಾಪ ಹೋಗಿ. ಅಲ್ಲಿ ಸಿಕ್ತಂಥ ಒಬ್ಬಳು ಮಹಿಳೆನೇ ರುದಿಕಾ. ಹೆಸರು ಡಿಫ್ರೆಂಟ್ ಆಗಿದೆ ಅಲ್ವಾ, ರುದಿಕಾ. ಅವಳು ಪಾಪ ಅವ್ರಿಗೂ ಸಹ ಗೊತ್ತಿರಲ್ಲ ನಾನು ಕೆಲಸ ಮಾಡ್ತಾ ಇರೋ ಒಂದು ಕಂಪ್ನಿನೇ ಆಗಿರ್ಬೋದು, ಕೆಲಸ ಆಗಿರ್ಬೋದು ಸ್ಕ್ಯಾಮ್ ಅಂತ. ಆ ಹುಡುಗಿಗೆ ಏನು ವರ್ಕ್ ಇರುತ್ತೆ ಅಂದರೆ, ಬಿಗಿನರ್ಸ್ ಫ್ರೆಷರ್ಸ್ ಏನಿರ್ತಾರೆ ಅವ್ರನ್ನ ತಗೊಂಬಂದು ಜಾಯಿನ್ ಮಾಡಿಸೋಂಥದ್ದು. ಅವ್ರಿಗೆ ಜಾಯಿನ್ ಮಾಡಿಸಿದ್ರೆ ಅವ್ರು ರೆಫರಲ್ ಬೋನಸ್ ಕೊಡ್ತೀವಿ, ನಿಮ್ದು ಇದೇ ವರ್ಕ್ ಸಹ ಅಂತ ಕಂಪ್ನಿಯಿಂದ ಹೇಳಿರ್ತಾರೆ. ಪಾಪ ಆ ಹುಡುಗಿ ಏನು ಮಾಡುತ್ತೆ ಅಂದರೆ, ಕಷ್ಟಪಟ್ಟು ದುಡ್ದಿದ್ದಂಥದ್ದು, ಯಾವ ಹುಡುಗಿನೂ ಜಾಸ್ತಿ ದಿನ ಆಗಿರಲ್ಲ, ಮೇ ಬಿ ಒಂದು ಟೆನ್ ಆರ್ ಫಿಫ್ಟೀನ್ ಡೇಸ್. ಅದರಲ್ಲಿ ಏನು ಗೊತ್ತಿರುತ್ತೆ ಕಂಪ್ನಿ ಬಗ್ಗೆ ಆ ಹುಡುಗಿಗೆ, ಇದೇ ರಿಯಲ್ ಫ್ಯಾಕ್ಟ್ ಅಂದ್ಕೊಂಡು ಆ ಹುಡುಗಿ ಏನು ಮಾಡುತ್ತೆ ಅಂದರೆ ಆ ಹುಡುಗನ್ನ ಕಾಂಟ್ಯಾಕ್ಟ್ ಮಾಡುತ್ತೆ. ಇಲ್ಲಿ ನಮ್ಮ ಕಂಪ್ನಿ ಇದೆ, ಇಲ್ಲಿ ಬನ್ನಿ, ನೀವು ಜಾಯಿನ್ ಮಾಡಿಸ್ತೀವಿ, ಇಷ್ಟು ಅಮೌಂಟ್ ಆಗುತ್ತೆ, ನೀವು ಮನೇಲಿ ವರ್ಕ್ ಮಾಡ್ಬೋದು ಅಂತ ಪಾಪ ಆ ಹುಡುಗಿನೂ ಹೇಳುತ್ತೆ. ಬಟ್ ನಾವು ಪಾಪ ಅಂದ್ಕೊತಾ ಇದ್ವಿ, ಬಟ್ ನೀವು ನೆಕ್ಸ್ಟ್ ಅವಳ ಕ್ಯಾರೆಕ್ಟರನ್ನು ತಿಳ್ಕೊಂಬಿಟ್ರೆ ಸೈಕ್ ಆಗ್ಬಿಡ್ತೀರ, ಆ ಥರ ಕ್ಯಾರೆಕ್ಟರ್ ಅವ್ರದ್ದು. ಮೇ ಬಿ ನಿಧಾನಕ್ಕೆ ಸ್ಲೋಲಿ ಮಾತಾಡ್ತಾಳೆ, ಅವ್ನಿಗೇನು ಅನ್ಸುತ್ತೆ ಹುಡುಗನಿಗೆ, ಸ್ಲೋಲಿ ಪರ್ಸನ್, ಸ್ವೀಟ್ ಪರ್ಸನ್ ಅಂತ ಹುಡುಗ ಅನ್ಸುತ್ತೆ, ನಂಬ್ತಾನೆ. ಆಹಾ ನನಗೊಂದು ಕೆಲಸ ಸಿಕ್ತು ಅನ್ನೋ ಒಂದು ಗ್ಯಾರಂಟಿ ಮೇಲೆ ಹುಡುಗ ಪಾಪ ಮಾರನೇ ದಿನ ರೆಡಿಯಾಗಿ ಅವ್ರು ಹೇಳಿದ ಜಾಗಕ್ಕೆ ಹೋಗ್ತಾನೆ. ಅವ್ರು ಹೇಳಿದಂಥ ಜಾಗ ಕಬ್ಬನ್ ಪಾರ್ಕಿಂದ maximum three or four kilometres around ಅಲ್ಲೇ ಇರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ, ಆ ಹುಡುಗಿ ಪಾಪ ಆಯಿತು ಅಂತ ಕರೆಸ್ಕೊತಾರೆ ಕಂಪ್ನಿಗೆ. ಕಂಪ್ನಿ ಕರೆಸ್ಕೊಂಡು ಒಂದು ಎರಡು ಮೂರು ದಿನ ಮೇ ಬಿ ಹಿಂಗೆ ಇಂಟರ್ವ್ಯೂ ಇರುತ್ತೆ, first round interview, second round interview, third round interview, ಅದಾದಮೇಲೆ ನೀವು ಸೆಲೆಕ್ಟ್ ಆಗ್ತೀರ ಆ ರೀತಿ ಹೇಳಿರ್ತಾರೆ ಹುಡುಗಿ ಆ ಹುಡುಗನಿಗೆ. ಅವನೇನು ಮಾಡ್ತಾನೆ ಅಂದರೆ, ಅವ್ಳು ಹಿಂಗೆ ಇಂಟ್ರೆಸ್ಟಾಗಿ ಏನು ಹೇಳಿರ್ತಾರೆ ಅಂದರೆ, ನಿಮಗೆ ತಿಂಗಳಿಗೆ ಇಷ್ಟು ಪ್ಯಾಕೇಜ್ ಇರುತ್ತೆ, ಇಯರ್ ಪ್ಯಾಕೇಜ್ ಹೇಳ್ತಾ ಇರಲ್ಲ, ಮಂತ್ಲಿ ಪ್ಯಾಕೇಜ್ ಹೇಳ್ತಾ ಇರ್ತಾರಲ್ಲ, ಮೇ ಬಿ ನಿಮಗೆ ಒಂದು ಲ್ಯಾಕ್ಸ್ ಟ್ವೆಂಟಿ ತೌಸಂಡ್, ಒಂದು ಲ್ಯಾಕ್ಸ್ ತರ್ಟಿ ತೌಸಂಡ್ ಈ ರೇಂಜಿಗೆ ಬಿಗ್ಗಾಗಿ ಹೇಳ್ಬಿಟ್ಟು ಬಿಗ್ ಅಮೌಂಟ್ನ ಅವ್ನಿಗೆ ಹೇಳ್ಬಿಡ್ತಾರೆ. ಅವ್ನಿಗೆ ಏನು ಅನ್ಸುತ್ತೆ ಅಂದರೆ, ನನ್ನ ಒಂದು ಲೆವೆಲ್ಗೆ ಮೆಚೂರ್ ಆಗುತ್ತೆ ಅಮೌಂಟು, ಆ ರೀತಿ ಯೋಚನೆ ಮಾಡ್ತಾನೆ. ಆಯಿತು ಒಪ್ಕೊತಾನೆ. ನೆಕ್ಸ್ಟ್ ಏನು ಮಾಡ್ತಾನೆ ಅಂದರೆ, ಅಲ್ಲಿಂದ ಮೂವ್ ಆಗಿ ಬಂದು ಅವನು ಏನು ಮಾಡ್ತಾನೆ ಅಂದರೆ, ಪಾಪ ಅಲ್ಲಿ ಕಂಪ್ನಿ ಏನಿರುತ್ತೆ ಆ ಕಂಪ್ನಿಗೆ ಅವ್ನು ಜಾಯ್ನ್ ಆಗಬೇಕು ಅಂತ ಬರ್ತಾನೆ.
ಅವ್ರೇನು ಹೇಳಿರ್ತಾರೆ ಅಂದರೆ, ಮ್ಯಾಕ್ಸಿಮಮ್ ನೀವು ಕಟ್ಟಬೇಕಾದಂಥ ಅಮೌಂಟ್ ಬಂದ್ಬಿಟ್ಟು twenty five to thirty K per own interview ಅಂತ ಹೇಳಿರ್ತಾರೆ. ಅಂದರೆ ನೀನು ಇಪ್ಪತ್ತರಿಂದ ಮೂವತ್ತು ಸಾವಿರ ಒಂದು ಇಂಟರ್ವ್ಯೂಗೆ ಕಟ್ಟಿದ್ರೆ ನೀನು ಪಾಸ್ ಆಗೋದು ninety nine point nine percent ಇರುತ್ತೆ ಅಂತ ಹೇಳಿರ್ತಾರೆ. ಇದು ಯಾವ ಮ್ಯಾಟ್ರ್ ಹುಡುಗಿಗೆ ಗೊತ್ತಿರಲ್ಲ. ಆ ಹುಡುಗಿ ಏನೋ ಕಾಂಟ್ಯಾಕ್ಟ್ ಮಾಡ್ತಾಳೆ, ಜಾಯಿನ್ ಮಾಡಿಸ್ತಾಳೆ, ಆ ಹುಡುಗಿ ಕೆಲಸ ಕ್ಲಿಯರ್ ಆಗುತ್ತೆ. ಇದು ಅವ್ರ ಕಂಪ್ನಿಯಲ್ಲಿ ನಡೆಯುವಂಥದ್ದು. ಕಂಪ್ನಿ ಒಳಗೆ ಮೀಟಿಂಗ್ ಮಾಡಿ ಅವ್ನಿಗೆ ಹೇಳೋವಂಥದ್ದು. ಅವನೇನು ಮಾಡ್ತಾನೆ ಅಂದರೆ, ಪಾಪ ಅವರು ಹಳ್ಳಿ ಪೂರ್ ಪರ್ಸನ್ ಆದರೂ ಸಹ ಅವ್ರ ಮನೆಯಿಂದ ನನಗೆ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಬೇಕೇ ಬೇಕು, ನಾನು ನೆಕ್ಸ್ಟ್ ಮಂತ್ ನಿಮಗೆ ಕೊಡ್ತೀನಿ ವಾಪಸ್ ವಿತ್ ಫಿಫ್ಟಿ ತೌಸಂಡ್, ಅಂದರೆ ಐವತ್ತು ಸಾವಿರ ಸೇರಿಸ್ಕೊಡ್ತೀನಿ ನಾನು ಅಂತ ಅವ್ರಿಗೆ ಒಂದು ನಂಬಿಕೆ ಮೂಡಿಸ್ತಾನೆ. ಅವ್ರ ಅಪ್ಪ ಅಮ್ಮನೂ ಪಾಪ ಸಾಲನ ಏನೋ ಒಂದು ಮಾಡಿ ತಂದು ಕೊಡ್ತಾರೆ, ಬಿಡು ನನ್ನ ಮಗ ಅವನೇನೋ ಒಂದು ಯೂಸ್ ಮಾಡ್ತಾನೆ, ಅದು ಒಳ್ಳೇದಕ್ಕೆ ಯೂಸ್ ಮಾಡಿರ್ತಾನೆ, ಅಷ್ಟು ನಂಬಿಕೆ ಇಟ್ಟಿರ್ತಾರೆ ಹುಡುಗನ ಮೇಲೆ. ಅವನೇನು ಮಾಡ್ತಾನೆ ಅಂದರೆ, ಆಯಿತು ದುಡ್ಡು ಇಸ್ಕೊತಾನೆ, ಪಾಪ ಅವ್ರು ಏನು ಮಾಡಿರ್ತಾರೋ ಗೊತ್ತಿಲ್ಲ, ನಿಜವಾಗ್ಲೂ ಕಷ್ಟಪಟ್ಟು ಏನೋ ಒಂದು ಮಾಡಿರ್ತಾರೆ, ಅದನ್ನೇ ಇವ್ನ ಕೈಲಿ ಕೊಡ್ತಾರೆ. ಇವನೇನು ಮಾಡ್ತಾನೆ ಅಂದರೆ, ಈ ನನ್ನ ಮಕ್ಕಳು ಏನಿರ್ತಾರೆ ಕಂಪ್ನಿ ಫ್ರಾಡ್ಸ್ ಕಂಪ್ನಿ ಇರ್ತಾವಲ್ಲ ಅಂತ ನನ್ನ ಮಕ್ಕಳು ಬಾಯಿಗೆ ತಗೊಂಡೋಗಿ ತುರುಕ್ತಾನೆ. ಅದಾದಮೇಲೆ ಫಸ್ಟ್ ರೌಂಡ್ ಇಂಟರ್ವ್ಯೂ ನಡೆಯುತ್ತೆ, ಸೆಕೆಂಡ್ ರೌಂಡ್ ಇಂಟರ್ವ್ಯೂ ನಡೆಯುತ್ತೆ, ಥರ್ಡ್ ರೌಂಡ್ ಇಂಟರ್ವ್ಯೂ ನಡೆಯುತ್ತೆ. Okay, next day full block call ಮಾಡಿಬಿಡ್ತಾರೆ. ಆಮೇಲೆ ಕಾಲ್ಸ್ನೆಲ್ಲ ಬ್ಲ್ಯಾಕ್ ಮಾಡಿಬಿಡ್ತಾರೆ. ಯಾವುದೇ ಒಂದು ಕಂಪ್ನಿನೇ ಆಗಲಿ ಅವ್ನು ಏನೇ ಆಗಲಿ ವಿತ್ ಏನು ಪ್ರೂಫ್ ಸಮೇತ ಅವ್ರು ತೋರಿಸಲ್ಲ. ಕಂಪ್ನಿ ಸ್ಕ್ಯಾಮ್ ಅನ್ನೋ ಒಂದು ninety nine point nine percent black ಚುಕ್ಕಿನ ಅವ್ನ ಮೈಂಡಲ್ಲಿ ತರಿಸ್ಬಿಡ್ತಾರೆ. ಅವನಿಗೇನಾಗುತ್ತೆ ಅಂದರೆ, ಇಷ್ಟು ಕಷ್ಟಪಟ್ಟಿದ್ದು ನಾನು, ಇಷ್ಟು ದುಡ್ಡು ವ್ಯರ್ಥ ಮಾಡಿದ್ದು, ನನ್ನ ಓದಿದ್ದು, ನನಗೆ ಬಂದು ಬೆಂಗಳೂರಿಗೆ ಇನ್ನೂ ಒಂದು ತಿಂಗಳು ಆಗಿಲ್ಲ, ಇನ್ನೊಂದು ವಾರದಲ್ಲೇ ನಾನು ಎಪ್ಪತ್ತೆಂಬತ್ತು ಸಾವಿರ ಅಮೌಂಟನ್ನ ನಾನು ಖರ್ಚು ಮಾಡಿದೆ, ನಮ್ಮ ಅಪ್ಪ ಅಮ್ಮ ಅಲ್ಲಿ ದುಡ್ದಿದ್ದು, ಆ ಥರ ಒಂದು ಮೈಂಡಿಗೆ ಪಾಪ ಹುಡುಗ ತೊಗೊಂಡ್ಬಿಡ್ತಾನೆ. ನಾನು ಇಷ್ಟು ಕಷ್ಟಪಟ್ಟಿದ್ದು, ನಮ್ಮ ಅಮ್ಮ ಅಮ್ಮ ಅಷ್ಟು ಏನು ಮಾಡಿಕೊಟ್ಟಿದ್ರು ನನಗೆ ಗೊತ್ತಿಲ್ಲ, ಅಷ್ಟು ಒಂಥರ ಮೈಂಡ್ ಸೆಟ್ಟಲ್ಲಿ ಅವ್ನು ಸೈಕ್ ಆಗ್ಬಿಡ್ತಾನೆ, ನನಗೇನೋ ಆಗ್ಬಿಟ್ಟಿದೆ ಅನ್ನೋ ಲೆವೆಲ್ಗೆ ಅವ್ನು ಯೋಚನೆ ಮಾಡ್ತಾನೆ. ಅವ್ನು ನೆಕ್ಸ್ಟು ತಗೊಳ್ಳೋಂಥ ಒಂದು ನಿರ್ಧಾರನೇ ಸೂಸೈಡ್. ನಿಜವಾಗ್ಲೂ ಇದನ್ನ ಯಾರು ಮಾಡೋಕೆ ಹೋಗ್ಬಾರ್ದು. ಬಟ್ ಆ ಹುಡುಗ ಆ ಥರದಿಂದ ಆ ಒಂದು ರೀಸ್ ಕಾರಣ ಆ ಒಂದು ಪಾಯಿಂಟ್ನ ಅವ್ನು ಆರಿಸ್ಕೊತಾನೆ ನಿಜವಾಗ್ಲೂ. ಅದು ಯಾವ ರೀಸನಿಂದ ಅಂತ ಗೊತ್ತಿದೆ ಪಾಪ. ಅಷ್ಟು ಮೆಂಟಲಿ ಅವ್ನು ವೀಕ್ ಆದಾಗ ಮೇಯ್ನ್ಲಿ ಎಲ್ಲರಿಗೂ ಬರುವಂಥ ಪಾಯಿಂಟೇ ಸೂಸೈಡ್ ಅನ್ನೋದು. ಬಟ್ ಅದನ್ನು ಯಾರು ಮಾಡೋಕೆ ಹೋಗ್ಬಾರ್ದು, ಯಾರು ನಾವು ಸಹ ಮಾಡಬಾರ್ದು. ಡೆತ್ ಅನ್ನೋದು ಒಂದೇ ಸತಿ, ಕ್ಲಿಯರ್ ಮ್ಯಾಟ್ರೇ ಕ್ಲಿಯರ್ ಆಗಿಬಿಡ್ತೈತಿ. ಅವನದು ಸಹ ಹಂಗೆ ಆಯಿತು ಪಾಪ. ಅವನೇನು ಮಾಡ್ದ ಅಂದರೆ, ಆ ಹುಡುಗಿ ಡೆತ್ ಆಯಿತು, ತ್ರೀ ಆರ್ ಫೋರ್ ಡೇಸ್ ಅವ್ರ ಮನೆಯಿಂದ ಅವ್ನ ಬಾಡಿ ಸಹ ಯಾರೂ ತೊಗೊಳೋಕೆ ಬರಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಇವನು ಅವ್ರ ಫ್ರೆಂಡ್ಸಿಗೆ ಕೊಟ್ಟಿಲ್ಲ. ಆಮೇಲೆ ಏನೋ ಒಂದು ಕಾಂಟ್ಯಾಕ್ಟ್ ಮಾಡ್ತಾರೆ, ಬಟ್ ನಾಲ್ಕು ದಿನ ಆಗಿದ್ದರಿಂದ ಬಾಡಿ ಏನೋ ಮೇ ಬಿ ಸ್ವಲ್ಪ ಸ್ವಲ್ಪ ವೀಕ್ ಆಗಿರುತ್ತೆ. ಅವ್ರು ಅಲ್ಲಿಗೆ ಹೋದಾಗ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಏನೋ ಒಂದು ಮಾಡ್ತಾರೆ. ಬಟ್ ಆ ಸ್ಕ್ಯಾಮ್ ಅನ್ನೋದು ಅವ್ರ ಫ್ರೆಂಡ್ಸ್ಗೂ ಸಹ ಗೊತ್ತಿಲ್ಲ, ಇವನು ಏನು ಮಾಡ್ತಾ ಇದ್ದಾನೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸ್ಕ್ಯಾಮ್ ಎಫ್ ಐ ಆರ್ ಆಗುತ್ತೆ, ಏನೋ ಒಂದು ಆಗುತ್ತೆ, ಅದು ಅಲ್ಲಿಗೆ ಮ್ಯಾಟ್ರ್ ಕ್ಲಿಯರ್ ಆಗುತ್ತೆ. ಬಟ್ ಆ ಹುಡುಗ ಸತ್ತು ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಆ ಹುಡುಗಿ ಕನ್ಸಲ್ಲಿ ಬರ್ತಾನೆ. ಬಂದು ಹೇಳಿ ಏನಂತ ಹೇಳ್ತಾನೆ ಅಂದರೆ, ಆ ಹುಡುಗಿ ಹೇಳಿರೋವಂಥದ್ದು, ನಿನ್ನ ಕಂಪನಿನೇ ಆಗಲಿ ನಿನ್ನೇ ಆಗಲಿ ನಾನು ಬಿಟ್ಟು ಹೋಗಲ್ಲ, ನಿನ್ನ ಜೊತೆಲೇ ಇರ್ತೀನಿ, ನೀನು ಎಷ್ಟು ಜನನ ಸೇರಿಸ್ತೀಯ ಸೇರಿಸು, ನಾನು ನೋಡ್ಕೊತೀನಿ ಅಂತ. ಆ ಹುಡುಗಿಗೆ ಇದಾಗಿ ಒಂದು ಹತ್ತು ದಿನಕ್ಕೆ ಪಾಪ ಕಂಪ್ನಿನೇ ಬಿಟ್ಟುಬಿಡುತ್ತೆ ಆ ಹುಡುಗಿ. ಪಾಪ ಹುಡುಗಿದ್ದು ಏನೋ ತಪ್ಪಿಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ. ನೆಕ್ಸ್ಟ್ ನನಗೂ ಹಂಗೆ ಅನಿಸಿದ್ದು, ಬಟ್ ಆ ಹುಡುಗಿ ಕ್ಯಾರೆಕ್ಟರ್ ಕೇಳಿದಾಗ ರಿಯಲ್ ಆಗಿ ಹೇಳ್ಬೇಕು ಅಂದರೆ ಆ ಕಂಪ್ನಿನೇ ಫ್ರಾಡು, ಅವಳು ಸಹ ಒಬ್ಳು ಫ್ರಾಡು. ಕಂಪ್ನಿ ನಾನು ಹೇಳ್ದಂಗೆ ನನಗೆ ಬಂದಿರೋ ಹೇಳಿಕೆ ಪ್ರಕಾರ ನಾನು ಸ್ಟಾರ್ಟಿಂಗ್ ನೋಡಿದಾಗ ಒಳ್ಳೆ ಹುಡುಗಿ ಯಾವುದೋ ಕೆಲಸ ಸೇರೋಣ, ಆ ಕಂಪ್ನಿ ನಡೆಸ್ತಾ ಇರೋದೇ ಅವಳು. ಆವಾಗ ಆ ಹುಡುಗನ ಮೈಂಡಲ್ಲಿ ಯಾವ ಸಿಟ್ಟು ಪೇನ್ ಆಗಿರ್ಬೇಕು ಅಂತ ಒಂದ್ಸತಿ ಯೋಚನೆ ಮಾಡಿ, ಅದರಿಂದ ಆ ಹುಡುಗ ಸೇಡ್ ತೀರಿಸ್ಕೋಬೇಕು ಅಂತ ಅವಳ ಕನ್ಸಲ್ಲಿ ಬಂದು ಹೇಳ್ತಾನೆ. ಬಟ್ ಅದು ರಿಯಲ್ ಆಗು ಸಹ ಆ ಹುಡುಗ ಏನೋ ಗೋಸ್ಟ್ ಆಗ್ತಾನೋ ಏನೋ ಗೊತ್ತಿಲ್ಲ, ಆ ಹುಡುಗಿಗೆ ಆವಾಗ ಅವಾಗ ಬಂದು ಕನಸಲ್ಲಿ ಕಾಡುವಂಥದ್ದಾಗಿರ್ಬೋದು, ಆ ಹುಡುಗಿ ನಿದ್ದೆ ಮಾಡಬೇಕಾದ್ರೆ ಸದ್ದು ಮಾಡುವಂಥದ್ದಾಗಿರ್ಬೋದು, ಅವನೇನು ಟೈಪ್ ಮೆಸೇಜ್ ಮಾಡಿರ್ತಾನೆ ಅದು ಆ ಹುಡುಗಿ ಮೆಸೇಜಿಗೆ ಹನ್ನೊಂದು ನಂಬರಿಂದ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾ ಇರೋವಂಥದ್ದಾಗಿರ್ಬೋದು ಎಸ್ ಎಮ್ ಎಸ್. ಇದರಿಂದ ಹುಡುಗಿ ಭಾಳ ಒಂದು ಮೆಂಟಲಿ ವೀಕ್ ಆಗಿಬಿಡ್ತಾಳೆ. ಆ ಹುಡುಗಿನೂ ಸಹ ಒಂದು ಲೆಟರ್ ಬರೆದಕ್ಕೆ ಸೂಸೈಡ್ ಮಾಡ್ಕೊತಾಳೆ. ಅದು ಎಲ್ಲಿ ಅಂದರೆ ಕಬ್ಬನ್ ಪಾರ್ಕ್ ಹತ್ರ ಇರೋ ಅವಳ ಒಂದು ಅಪಾರ್ಟ್ಮೆಂಟ್ ರೂಮಲ್ಲಿ. ಈಗ ಎರಡೂ ಸಹ ಒಂದೇ ರೂಮಲ್ಲಿ ಆತ್ಮಗಳಿವೆ ಅಂತ ಎಷ್ಟೋ ಜನ ನಂಬ್ತಾ ಇದ್ದಾರೆ. ಬಟ್ ನನಗದು ಕ್ಲಿಯರಿಟಿ ಗೊತ್ತಿಲ್ಲ, ಅನಿಸಿಕೆ ಹೇಳ್ತಾ ಇರೋದು. ಈಗಲೂ ಸಹ ಆ ರೂಮ್ಗೆ ಯಾರು ಹೋಗ್ತಾ ಇಲ್ಲ, ಆ ಒಂದು ಅಪಾರ್ಟ್ಮೆಂಟೇ ಖಾಲಿ ಇದೆ. ಒಬ್ಬ ಹಳ್ಳಿಯ ಹುಡುಗ ಅವನ್ಯಾರು ಎಲ್ಲಿದ್ದವನ್ನ ಕರ್ಕೊಂಬಂದು, ಇವಳಾರು ಎಲ್ಲಿದ್ದವಳನ್ನ ಕರ್ಕೊಂಬಂದು ಅವಳು ಮಾಡುವಂಥ ತಪ್ಪು ನಿಜವಾಗ್ಲೂ ಅವಳ ಸೂಸೈಡ್ಗೆ ಕಾರಣ ಆಯಿತು. ಯಾಕಂದರೆ ಫ್ರಾಡ್ ಮಾಡಿ ದುಡ್ಡು ಮಾಡಬೇಕು ಅನ್ನೋದು ಅವಳ ಅನಿಸಿಕೆ ಆಗಿತ್ತು. ಕಂಪ್ನಿನೇ ನಂದಲ್ಲ, ನಾನೊಬ್ಳು ವರ್ಕರ್ ಅಂತ ಹೇಳ್ಕೊಂಡಿದ್ಲು. ಬಟ್ ಅವಳು ಆ ಕಂಪ್ನಿ ಓನರ್. ಎಷ್ಟು ಬೇಜಾರು ಅನ್ಸುತ್ತಲ್ವ ಗೈಸ್ ನೋಡಿದಾಗ, ಎಷ್ಟು ಹಳ್ಳಿ ಜನನ ಫ್ರಾಡ್ ಮಾಡ್ತಾರೆ ಅಂದರೆ. ಬೆಂಗಳೂರಿಗೆ ಬರೋರು ದಯಮಾಡಿ ಎಷ್ಟಾಗುತ್ತೋ ಅಷ್ಟು ತಿಳುವಳಿಕೆ ಇರೋಂಥ ಜೊತೆ ಇರಿ. ಬಟ್ ನಿಮ್ಮ ತಿಳುವಳಿಕೆಯನ್ನು ಸಹ ನೀವು ಕೈ ಬಿಡಬೇಡಿ, ನಿಮ್ಮ ಬುದ್ಧಿ ನಿಮ್ಮ ಕೈಲಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಹೇಳ್ತಾ ಇದ್ದೀನಿ ಕೇಳಿ, ಬೆಂಗಳೂರಿಗೆ ನೀವು ಬರ್ತಾ ಇದ್ದೀರಾ ಅಂದರೆ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿದ್ದಷ್ಟು ನಿಮಗೆ ಒಳ್ಳೆಯದು. Bye guys.